ಗುರುವಿಗೆ ಶರಣು, ಸದ್ಗುರುವಿಗೆ ಶರಣು. ಮೊದಲಿಗೆ ನಮ್ಮ ಗುರುಗಳಾದ ಶ್ರೀ ನಾಮದೇವಗೌಡ ರಾಜಯೋಗಿ ಅವಧೂತ ಅವರ ಚರಣಾರವಿಂದದಲ್ಲಿ ಶರಣ ಶರಣಾರ್ಥಿಯನ್ನು ತಿಳಿಸುತ್ತಾ, ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಈ ಯೂಟ್ಯೂಬ್ನಲ್ಲಿ ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ಸರ್ವ ಆತ್ಮಗಳಿಗೆ ಶರಣ ಶರಣಾರ್ಥಿಯನ್ನು ತಿಳಿಸುತ್ತಾ, ಎಲ್ಲ ಗಂಡಂದಿರು ಬೇಟೆಗೆ ಹೋದರು ನೀನೇಕೆ ಹೋಗಿ ಎಲಿಗಂಡನೆ, ಸತ್ತದ್ದು ತಾರೆದಿರು ಕೈ ಮುಟ್ಟಿ ಕೊಲ್ಲದಿರು, ಅಡಗಿಲ್ಲದೆ ಮನೆಗೆ ಬಾರದಿರು, ಧರ್ಮದ ಒಂದು ಬೇಟೆ ದೊರಕೊಂಡಡೆ ಕೂಡಲ ಸಂಗಮ ದೇವಂಗೆ ಅರ್ಪಿಸಿ ಬರುವನು ಎಂಬ ಶರಣರ ವಚನದಂತೆ ವಿಶೇಷವಾಗಿ ಇವತ್ತಿನ ವಿಷಯ ಏನಂತಂದ್ರೆ, ಮಾನವನ ಜೀವನದಲ್ಲಿ ಗುರುವಿನ ಮಹತ್ವ. ಪ್ರತಿಯೊಬ್ಬರು ಇದನ್ನು ಅರಿಬೇಕು. ಈಗ ನಾವು ನಮ್ಮ ಜೀವನದಲ್ಲಿ ಸುಗಮವಾಗಿ ತೊಂದರೆ ಮತ್ತು ಬಂಧನದಿಂದ ಬಿಡುಗಡೆಯಾಗಿ ಸಂಸಾರ ಚೆನ್ನಾಗಿ ನಡಿಬೇಕಾಯ್ತಪ್ಪ ಅಂತಂದ್ರೆ ಗುರುವಿನ ಮಹತ್ವ ನಮಗೆ ಅಗತ್ಯ. ಮೊದಲು ಗುರುವಿನ ಮಾತ್ರ ತಿಳಿಬೇಕಾಯ್ತಪ್ಪ ಅಂತಂದ್ರೆ ನಾನು ಹೆಂಗದೆ ನಮ್ಮದು ನಮಗೆ ಗೊತ್ತಿರಬೇಕು. ಈಗ ನಾವು ಎಲ್ಲಿಗೇನ ಇನ್ನೊಂದು ಊರಿಗೆ ಹೋಗ್ಬೇಕಾಯ್ತಪ್ಪ ಅಂದ್ರೆ ನಮ್ಮ ಮನೆಯಿಂದ ನಾವು ಪ್ರಯಾಣ ಮಾಡ್ತೇವೆ, ಎಲ್ಲಿಂದ ನಾವು ಹೋಗೋಲ್ಲ, ಮತ್ತು ಒಳ್ಳೆ ಬರೋಕೆ ಬೇಕಲ್ಲ. ಅದರಂತೆ ಅಧ್ಯಾತ್ಮದೊಳಗೆ ನಾವು ಸೇರ್ಬೇಕಾಯ್ತಪ್ಪ ಅಂದ್ರೆ, ಅಧ್ಯಾತ್ಮದೊಳಗೆ ನಾವು ಪಾದ ಇಡಬೇಕಾಯ್ತಪ್ಪ ಅಂತಂದ್ರೆ ನನ್ನಿಂದ ಪ್ರಾರಂಭ ಆಗ್ಬೇಕಂತ. ಈಗ ನಾವು ಇನ್ನೊಂದು ಊರಿಗೆ ನಮ್ಮ ಸಂಬಂಧಿಕರಾಗಿರ್ಬೋದು, ಮತ್ತು ನಮ್ಮ ದೋಸ್ತರಾಗಿರ್ಬೋದು, ನಮ್ಮ ಮಠಕ್ಕೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಿರ್ಬೋದು, ಪ್ರಾರಂಭ ಮಾಡೋದು ನಮ್ಮ ಮನೆಯಿಂದ ನಾವು ಹೆಂಗೆ ಪ್ರಯಾಣ ಮಾಡ್ತೀವೋ ಅದರಂತೆ ಅಧ್ಯಾತ್ಮೊಳಗೆ ಬಂದಾಗ ಅಂದ್ರೆ ಗುರುವಿನ ಮಹತ್ವ ತಿಳಿಬೇಕಾದ್ರೆ ಗುರುವಿನಂತಲ್ಲಿ ನಾವು ಹೋಗ್ಬೇಕಾಯ್ತಪ್ಪ ಅಂತಂದ್ರೆ ನಾವು ಎಲ್ಲಿಗೆ ಹೋಗ್ಬೇಕು, ಎಲ್ಲಿಂದ ಪ್ರಾರಂಭ ಮಾಡಬೇಕು? ನನ್ನಿಂದ ಪ್ರಾರಂಭ ಮಾಡ್ಬೇಕು ಹೋಗಕ್ಕೆ. ನನ್ನಿಂದ ಪ್ರಾರಂಭ ಅಂತಂದ್ರೆ ಏನು ಅಂತಂದ್ರೆ ನಾನು ನಾನಾಗೇ ಇರ್ಬೇಕಂತ.
ಹಂಗಾರೆ ವಿಶೇಷವಾಗಿ ಜಗತ್ತಿನೊಳಗೆ ಎಲ್ಲ ಇರ್ತಕ್ಕ ಎಲ್ಲ aadyatma ಶಕ್ತಿ ಅಂತಕ್ಕಂಥ ಅರಿತಕ್ಕಂಥ ಶಕ್ತಿ ಯಾವಾಗ ಅಂತಂದ್ರೆ ನಾನು ನಾನಾಗಿದ್ದಾಗ, ನನ್ನ ಸ್ವರೂಪ ನನಗೆ ಗೊತ್ತಿದ್ದಾಗ. ಗುರು ಆಗ್ಬೋದು, ಲಿಂಗ ಆಗ್ಬೋದು, ಜಂಗಮ ಆಗ್ಬೋದು, ಇನ್ನೊಮ್ಮನ ಏನೇ ಆಗ್ಬೋದು, ಮೊದಲು ನಾನು ನಾನೇ ಆಗ್ಬೇಕಂತ. ಹಂಗಾರೆ ಗುರುವಿನ ಮಹತ್ವ ಗೊತ್ತಾಗ್ತತಿ. ಶರಣರು ಒಂದು ಮಾತು ಹೇಳ್ತಾರೆ, ಭೂಮಿಯೊಳಗಿಲ್ಲ, ಆಕಾಶದೊಳಗಿಲ್ಲ, ಚತುರ್ದಶ ಭುವನದೊಳಗಿಲ್ಲ, ಏನೆಂದರಿಯರು ಎಂತೆಂದರಿಯರಯ್ಯ, ಕೃತಯುಗದ ಅಂದಿನ ಮಾತು ಬೇಡ, ಗುಹೇಶ್ವರ ಅಂದೂ ಇಲ್ಲ ಇಂದೂ ಇಲ್ಲ. ಯಾರಿಗಂದ್ರೆ ಅವ್ರು ಗುಹೇಶ್ವರ ಅಂತ? ತನ್ನೊಳಗೆ ಅರ್ಥಕ್ಕಿಂತ ಆತ್ಮಬಲ, ತನ್ನ ಶಕ್ತಿ ಏನೈತಿಲ್ಲ ಅದೇ ಗುಹೇಶ್ವರ. ತನ್ನನ್ನು ಯಾರು ಮರ್ತು ಮುಂದೆ ಹೆಜ್ಜಿಡ್ತಾರ ಎಲ್ಲಿಗೆ ಹೋಗೋದ ಗೊತ್ತಿಲ್ಲ. ನಾವು ಎಲ್ಲಿದ್ದ ಒಂಟಿವಿ ಅನ್ನೋದು ಗೊತ್ತಾದ್ರೆ ಮುಂದೆ ಹೋಗ್ಬೇಕನ್ನೋದು ಗುರಿ ಗೊತ್ತಾಗ್ತೈತಿ. ಅದರಿಂದ ಮೊದಲು ನಾವು ನಮ್ಮನ್ನು ನಾವು ಅರಿತಕ್ಕಂಥದ್ದು ವಿಶೇಷವಾಗಿ ನಮ್ಮ ಶಕ್ತಿಯನ್ನು ಆ ಧರ್ಮದಂತೆ ಬಳಸ್ಬೇಕಂತ. ನನ್ನ ನಾನು ಅರಿತಾಗ ನಮ್ಮತಕ್ಕಂಥ ಶರೀರವಾಗಿರ್ತಕ್ಕಂಥ ಶಕ್ತಿಯನ್ನು ಧರ್ಮದಂತೆ ಬಳಸ್ಬೇಕು. ಉದಾಹರಣೆಗೆ ಒಂದು ಮಾತು ಹೇಳ್ತಾರೆ, 5 ಮಂದಿ ಪಾಂಡವರು ಯಾರಂತಂದ್ರೆ ನಮ್ಮೊಳಗಿರ್ತಕ್ಕಂಥವ್ರು ಅವರು. ಯಾರವರು? ಧರ್ಮ ಗುಣ ಐತಿಲ್ಲ, ಧರ್ಮ ಅದು ಧರ್ಮರಾಯ. ಆ ನಮ್ಮ ಶಕ್ತಿಯನ್ನು ಆ ಧರ್ಮ ಪ್ರಕಾರ ಬೆಳೆಸಿದಾಗ ಅದು ಭೀಮ. ಆ ಶಕ್ತಿ ಮತ್ತು ಧರ್ಮ ಎರಡು ಒಂದಾದಾಗ ಜಗತ್ತಿನ ಆ ಭಗವಂತನ ಶಕ್ತಿ ಗೊತ್ತಾತತೆ ಅಂತ. ಅದಕ್ಕಲ್ಲಿ ಅರ್ಜುನ ಅಂತ, ಅರ್ಜುನಗ ಮಧ್ಯಸ್ಥಲ್ಲಿರ್ತಕ್ಕಂಥ ಪಾಂಡವರಲ್ಲಿ ಅರ್ಜುನಗ ದಶಾವತಾರ ಕೃಷ್ಣ ಹೆಂಗೆ ತೋರಿಸ್ತಾನೆ ಅದರಂತೆ ಜಗತ್ತಿನ ವಿಶೇಷ ಗೊತ್ತಾತತೆ ಅಂತ. ಅವಾಗ 10 ದಶ ಗುಣಗಳು, 10 ಗುಣಗಳಾಗಿರ್ಬೋದು, 10 ದಶೇಂದ್ರಿಯಗಳಾಗಿರ್ಬೋದು, ಇವೆಲ್ಲ ತಿಳಿಬೇಕಾತಪ್ಪ ಅಂದ್ರೆ ನಾನು ಧರ್ಮ ಪ್ರಕಾರ ನಡೆದಾಗ, ದುರ್ಚಟಕ್ಕೆ ಬಳಸಲಾರ್ದಂಗೆ, ಜಗಳಕ್ಕೆ ಬಳಸಲಾರ್ದಂಗೆ ಆ ಶಕ್ತಿಯನ್ನು ಧರ್ಮಕ್ಕೆ ಬಳಸಿದಾಗ ಮಾತ್ರ ನೀನೇ ಭಗವಂತ. ಅವಾಗ ನ ಕುಲ ಅಂತ ಬರ್ತೈತೆ, ಕುಲ ಇಲ್ಲದ್ದ ಅಂತ ನ ಕುಲ. ಸಹದೇವ ಅಂದ್ರೆ ಸದಾ ಇರ್ತಕ್ಕಂಥದ್ದು ನಿನ್ನೊಳಗೆ ಆ ಶಕ್ತಿ. ಹಿಂಗಿದ್ದಾಗ ಮಾತ್ರ ನಾವು ಗುರುವಿನಲ್ಲಿ ಹೋಗಿ ಬಲ್ವಿ, ಗುರುವಿನ ಸೇವೆ ಮಾಡಬಲ್ವಿ, ಭಗವಂತನ ಕಾಣಬಲ್ವಿ. ಅದರಿಂದ ಜೀವನ ಮುಕ್ತಿ ಪಡೆಯಬಹುದು.
ಉದಾಹರಣೆಗೆ ಒಂದು ಮಾತು ಹೇಳ್ತಾರೆ. ಉದಾಹರಣೆ ಅನ್ನೋದಕ್ಕಿಂತ ಯಾರೇ ಏನೋ ಜಗತ್ತಿನೊಳಗೆ ಹಿಂದಕ್ಕೆ ಶರಣರು ಆಡ್ತಕ್ಕಂಥ, ದಾಸರು ಆಡ್ತಕ್ಕಂಥ ವಚನ ಆಗಿರ್ಬೋದು, ಭಜನೆ ಮಾಡೋ ಹೊತ್ನ್ಯಾಗ ಭಜನೆ ಪ್ರಾರಂಭದಕ್ಕಿಂತ ಮುಂಚೆ ಒಂದು ಶ್ಲೋಕ ಹೇಳ್ತಾರೆ. ಅದನ್ನು ತಿಳ್ಕೊಂಬಿಟ್ರೆ ಜಗತ್ತಿನಾಗ ಏನೇನು ಎಂದೆಂದು ಆತ್ಮಬಲ ಕುಗ್ಗಂಗಿಲ್ಲ. ಯಾವದದು? ಧ್ಯಾನ ಮೂಲೋ ಗುರುಮೂರ್ತಿ, ಪೂಜ್ಯ ಮೂಲೋ ಗುರುಪಾದ, ಮಂತ್ರ ಮೂಲೋ ಗುರುವಾಕ್ಯಂ, ಮೋಕ್ಷ ಮೂಲೋ ಗುರುಕೃಪಃ, ತಸ್ಮೈ ಶ್ರೀ ಗುರುವೇ ನಮಃ. ಇದು ಒಂದನ್ನ ಅರಿತು ಕ್ರಿಯೆಯಲ್ಲಿ ತಂದದ್ದಾದ್ರೆ ಇದು ಒಂದು ಶ್ಲೋಕ. ಯಾಕಂತಂದ್ರೆ ಅವತ್ತು ಪೂರ ಎಲ್ಲ ಜನರು ಭಜನೆ ಮಾಡ್ತಾರಲ್ಲ, ಎಲ್ಲ ತಮ್ಮ ತಮ್ಮ ಮನೋಪನ್ನ ಪದ ಆಡಿದ್ವು, ಎಲ್ಲ ಪದಗಳು ಹಾಡುಗಳು ಇವು ನಾಲ್ಕು ಸಾಲಿನೊಳಗೆ ಇರ್ತಾವಂತ. ಈ ನಾಲ್ಕು ಈ ಸಾಲುಗಳೆಲ್ಲ ಗುರುವಿನ ಶ್ಲೋಕದ ಒಳಗಿರ್ತಕ್ಕಂಥ ಇವು ಇವೆಲ್ಲ ಜಗತ್ತಿನ ಇರ್ತಕ್ಕಂಥ ಶಕ್ತಿ ನಾಲ್ಕು ಸಾಲಾಗ ಅಡಕಾಗೈತೆ ಅಂತ. ಇವು ನಾಲ್ಕು ಸಾಲದಾಗಿಂತ ಹೊರಗೆ ಯಾವಾಗ ಹೋತಿ ಅದು ಭಜನೆ ಅಲ್ಲ, ಅದು ಕೂಗಾಟ, ಜಗಳಾಟ, ಅಜ್ಞಾನ, ಅಂಧಕಾರ, ಮೋಸ, ವಂಚನೆ ಎಲ್ಲ ಇರ್ತಾವಂತ. ಇವು ನಾಲ್ಕು ಸಾಲದೊಳಗೆ ಜೀವನ ಇರ್ಬೇಕಂತ. ಏನವು ನಾಲ್ಕು ಸಾಲಗಳು? ಒಂದು ವಿಶೇಷವಾಗಿ ಬಲ್ಲವರು ಶರಣರು ಒಂದು ಆಧ್ಯಾತ್ಮಿಕಂತ ಬುಕ್ಕ ತಗೊಂಡ್ ಕಸಿ ಅದನ್ನು ಒಂದು ಆಳಿ ತೆಗೆದುಕೊಳ್ಳೆ ಮೊದಲಿಗಿರ್ತೈತಿ ಸಾಲು. ಫಸ್ಟಿಗೆ ಮಾಡ್ತಾರೆ. ಯಾಕಂದ್ರೆ ಬುದ್ಧಿ ಗಜಾನನಂ ಭೂತ ಗಣಾಧಿಸೇವಿತಂ ಕಪಿತ್ವಜಂಬ ಫಲಸಾರ ಭಕ್ಷಿತಂ ಉಮಾಶಿತಂ ಶೋಕ ವಿನಾಶ ಕಾರಣಂ ನಮೋ ವಿಘ್ನೇಶ್ವರ ಅಂತ ಅಂದಾಗ ಆ ಗಣಪತಿ ಸ್ತೋತ್ರ ಅಂದ ಮೇಲೆ ಇದು ಗುರುವಿಂದ ಬರ್ತೈತಿ. ಅವಾಗ ಧ್ಯಾನ ಮೂಲೋ ಗುರುಮೂರ್ತಿ, ಪೂಜ್ಯ ಮೂಲೋ ಗುರುಪಾದ, ಮಂತ್ರ ಮೂಲೋ ಗುರುವಾಕ್ಯಂ, ಮೋಕ್ಷ ಮೂಲೋ ಗುರುಕೃಪಃ ಅಂದ್ರೆ ಧ್ಯಾನಕ್ಕೆ ಮೂಲ ಕಾರಣ ಅಂದ್ರೆ ಗುರುಮೂರ್ತಿ ಅಂತ. ಬೆಳಗ್ಗೆ ಎದ್ದ ತಕ್ಷಣ ಯಾವ ಧ್ಯಾನ ಮಾಡಬೇಕಾಗಿಲ್ಲ, ಗುರುವಿನ ಧ್ಯಾನ ಮಾಡಿಬಿಟ್ರು ಸಾಕಂತ. ಎಲ್ಲ ದೇವರು ಹೇಳ್ದಂಗೆ ಕೇಳ್ತಾವೆ, ತನ್ನಂತೆ ಇರ್ತಾವ. ತಾನು ಮೇಲತ್ತು ಜಗತ್ತಿನಾಗ ಎಲ್ಲ ಶಿಷ್ಟ ಶಕ್ತಿ, ಒಳ್ಳೆ ಶಕ್ತಿ ಆ ಗುರುವಿನ ಧ್ಯಾನ ಯಾರು ಮಾಡ್ತಾರ ಅವ್ರನ್ನ ರಕ್ಷಣೆ ಮಾಡ್ತಂಥದ್ದು ಧ್ಯಾನ. ಅಂದ್ರೆ ಮೊದಲು ತಾನು ತನ್ನರಿವು ತನಗಿದ್ದಾಗ ಆವಾಗ ಗುರು ಬರ್ತಾನೆ. ರಕ್ಷಣೆ ಮಾಡೋ ಶಕ್ತಿ ನಿನ್ನಲ್ಲಿ ಬರ್ತೈತಿ. ಗುರು ಧ್ಯಾನ ಅಂದ್ರೇನು? ಹಂಗೆ ಸುಮ್ಮನೆ ಕುಂತ್ಕೊಂಡು ಧ್ಯಾನ ಮಾಡಿಬಿಟ್ರ ಅಲ್ಲ. ಅರಿವೇನೈತಿ ನೋಡು, ನಾವು ಮಾಡ್ತಕ್ಕಂಥ ಕಾಯಕ, ಈ ಶರೀರದಿಂದ ಮಾಡ್ತಕ್ಕಂಥ ಕಾಯಕಗಳು, ಅಂಗಾಂಗಗಳು, ಲಿಂಗದ ಅಂಗಗಳು, ಅಂಗದ ಅಂಗಗಳು, ಅಂಗದಗಳು, ಅಂಗದ ಗುಣಗಳೆಲ್ಲ ಲಿಂಗದ ಗುಣಗಳಾತಾವಂತ. ಯಾವಾಗ? ಗುರು ಧ್ಯಾನ ಮಾಡಿದಾಗ.
ಇಲ್ಕಪ್ಪ ಅಂದ್ರೆ ಏನಾಗ್ಬಿಡ್ತಾ, ಅಂಗಗುಣಗಳು ಹೋಗಿ ವಿಕಾರಕ್ಕೆ ಒಳಗಾಗ್ಬಿಡ್ತಾವಂತ ನಾವೆಲ್ಲರೂ ಮಾಡ್ತಕ್ಕಂಥ ಎಲ್ಲ ಇಂದ್ರಿಯಗಳು ಮತ್ತು ನಮ್ಮ ಅವಯವಗಳು ಅರಿವಿನಿಂದ ಕೆಲಸ ಮಾಡಿದಾಗ ಮಾತ್ರ ಇದು ಗುರುವಿನ ಧ್ಯಾನ, ಗುರುವಿನ ಕೆಲಸ. ಧ್ಯಾನ ಆತಿ, ಧ್ಯಾನ ಮೂಲ ಗುರುಮೂರ್ತಿ ಅಂದ್ರೆ ಮುಂದೆ ಧ್ಯಾನ ಮಾಡಿದಾಗ ಪೂಜೆ ಮಾಡಬೇಕು. ಪೂಜ್ಯ ಮೂಲ ಗುರುಪಾದ. ಪೂಜೆ ಮಾಡೋದು ಯಾವುದು ಅಂತಂದ್ರೆ, ಯಾವುದಕ್ಕೆ ನಾವು ಪೂಜೆ ಮಾಡ್ಬೇಕಂತಂದ್ರೆ ಮೊದಲು ಗುರುವಿನ ಪಾದ ಪೂಜೆ ಮಾಡಬೇಕು. ಉಳ್ಕೆದು ಯಾವ ದೇವ್ರ ಪೂಜೆ ಮಾಡ್ಲಿಕ್ಕೆ ನಡಿತೈತಿ, ಸಂಬಂಧನೇ ಇಲ್ಲ ಜಗತ್ತಿನೊಳಗೆ. ಗುರುಪಾದ ಅಂದ್ರೆ ಏನು ನೋಡು ಅಂದ್ರೆ ವಿಶೇಷ ಸಾಕಾಗ ಬೇಕಾದಂಗೆ ಅವು ಆಡಿ ತೋರ್ಸ್ಯಾರ, ಹೊಗಳ್ಯಾರ, vachanagalu ಅಂದಾರ. ಗುರುಪಾದ ಪೂಜೆ ಮಾಡೋ ನಿರುತಾದೆ ನೀನು ವರ ಬೇಡ ಅಂತ ಹೆಂಗೆ ಹೇಳ್ತಾರೆ. ಅದರಂತೆ ಗುರುವಿನ ಪಾದ ಅಂದ್ರೆ ಅರ್ಥ ತಿಳಿಲಾರ್ದಂಗೆ ಹಿಂಗೆ ಆಡಕತ್ತಿ ಬಿಡ್ತವೆ. ಅಹಂಕಾರ ನಾರ್ಮಲ್ ಇರ್ಬೇಕಂತ. ಅರಿವು ಹಿಡಿದು ತನ್ನ ಗರ್ವನ ಅಳೆದರೆ ಗುರುವಿನ ಒಲಿಸುವುದು ಏನಾಗದಂತ. ಏನಾಗದು ಏನಾಗದು ಏನಾಗದು, ಶಿವ ಸಾಂಬನ ಒಲಿಸುವುದು ಏನಾಗದು. ಹಮ್ಮಳಿದು ತಾ ಸುಮ್ಮನಿದ್ದರೆ ಬ್ರಹ್ಮನ ಒಲಿಸುವುದು ಏನಾಗದು. ಆಸೆ ಎಳೆದ ಮನ ಏಸಿಕೆ ತೊಳೆದರೆ ಈಶ್ವರನ ಒಲಿಸುವುದು ಏನಾಗದು. ಅದಕ್ಕಲ್ಲೇ ಅರಿವು ಹಿಡ್ಕೊಂಡು ಹೋಗ್ಬೇಕಂತ, ಅವಾಗ ಗರ್ವ ಎಳಿತೈತಂತ. ಅಹಂಕಾರ ಜಾಸ್ತಿ ಆಗ್ಬಾರ್ದು, ಪೂರ ಕಡಿಮೆ ಆಗ್ಬಾರ್ದು. ಅವತ್ತು ಅದಕ್ಕೆ ಮನುಷ್ಯತ್ವ ಅಂತಾರೆ. ಇದು ಗುರುಪಾದ. ಗುರುಪಾದ ನಾನಂಬುದೆಲ್ಲ ಅಳದು ಬಿಡೋಕಂತಂದ್ರೆ ನಾನಂಬುದು ಮನುಷ್ಯಾಗ ಇರ್ಲಿಕ್ಕಪ್ಪ ಅಂತಾರೆ ಸಾತ್ವಿಕ ಅಹಂಕಾರ ಬೇಕು. ಇಲ್ಕರ್ ಮನುಷ್ಯರು ಉಳಿಯಂಗಿಲ್ಲ, ಮನುಷ್ಯ ಬದುಕಂಗಿಲ್ಲ. ಅದೆಷ್ಟು ಮಟ್ಟಿಗೆ ಇರ್ಬೇಕು, ನಾರ್ಮಲ್ ಇರ್ಬೇಕಂತ. ಹಂಗಾರ ಜಗತ್ತಿನ ವಾಸನೆ ಗೊತ್ತಾಗ್ತೈತೆ, ಜಗತ್ತಿನ ನಿಯಮ ತಿಳಿತೈತಿ, ಜನರ ವಿಷಯಗಳು ಗೊತ್ತಾಗ್ತಾವ, ಯಾರ್ಯಾರು ಹೆಂಗೆ ಏನೇನು ಮಾಡ್ತಾರೆ ಅಂಬೋದು ಗೊತ್ತಾಗ್ತೈತಿ. ಅವಾಗ ನಾವು ಅವ್ರು ಕೂಡ ಬದುಕಕ್ಕೆ ಬರ್ತೈತೆ. ಅವಾಗ ಅಹಂಕಾರ ನಾರ್ಮಲ್ ಇದ್ದಕ್ಕೆ. ಈಗ ಹಾಲು ಕಾಯ್ದಿರ್ತಾವ, ಮೊಸರು ಆ ತಾಯಂದರು ಎಪ್ಪಾಕಾಗ ಹಾಲು ಕಾಯಿಸಿರ್ತಾರೆ. ಜಾಸ್ತಿ ಸುಡಬಾರ್ದು, ಪೂರಾ ತಣ್ಣಗಾಗಬಾರ್ದು. ಹಂಗಾರೆ ಮುಂದೆ ಎಪ್ಪಾಕಕ್ಕೆ ಬರ್ತೈತೆ, ಮುಂದೆ ತುಪ್ಪ ಸಿಗ್ತೈತೆ. ಈಗ ಅದರಂತೆ ಅಹಂಕಾರ ಜಾಸ್ತಿನ ಆಗ್ಬಾರ್ದು, ಕಡಿಮೆನ ಆಗ್ಬಾರ್ದು. ಹಂಗಾರೆ ನಾವು ಜೀವನದೊಳಗೆ ಮುಕ್ತಿ ಪಡೆಯಕ್ಕೆ ಬರ್ತೈತೆ. ಇದು ಗುರುವಿನ ಪಾದ. ಆಮೇಲೆ ಪೂಜೆ ಮಾಡೋದು. ಪೂಜೆ ಏನು ಮಾಡಬೇಕು? ಅವಗುಣಗಳೆಲ್ಲ ತೆಗೆದಾಕೋದು, ಮಾಡ್ತಕ್ಕಂಥ ಎಷ್ಟು ಯಾರ ಏನು ನ್ಯಾಯನೀತಿವಾಗಿ ಬದುಕೋದು, ಅದ್ರೊಳಗಿರೋದು. ವ್ಯವಹಾರ ಮಾಡುವೇನೆಯ ಲಿಂಗಾರ್ಚನೆಗೆಂದು ಬಸವಣ್ಣವ್ರು ಹೇಳ್ತಾರೆ. ಅಂದರೆ ಏನೇ ವ್ಯವಹಾರ ಮಾಡು, ಅದು ಪೂಜೆ ನಿರಾಕಾರ, ಅದು ಆಕಾರ ಬರಬಾರ್ದು ಅವೆಲ್ಲ. ಪೂಜೆ ಅಂದ್ರೆ ಅವಗುಣಗಳೆಲ್ಲ ತೆಗೆದಾಕೋದು, ದುರ್ಚಟದಿಂದ ದೂರ ಇರೋದು.
ತನ್ನನ್ನು ತಾನು ಅರ್ಥ ಬದುಕೋದು, ಇದು ಪಾದ ಪೂಜೆ. ಮಂತ್ರ ಮೂಲೋ ಗುರುವಾಕ್ಯಂ, ಮೂರನೇ ಸಾಲು ಮಂತ್ರ ಮೂಲೋ ಗುರುವಾಕ್ಯಂ. ಈಗ ಮಂತ್ರ ಅಂತಂದ್ರೆ ಇನ್ನೊಬ್ಬರು ಬರ್ದದ ಮಂತ್ರ ಓದ್ಕೊಂತ ಕುಂತ್ರ ನಮಗೆ ಫಲ ಸಿಗೋದಿಲ್ಲ. ಗುರುವಾಕ್ಯ ಅಂದ್ರೆ ಏನು ಗೊತ್ತಾಗಬೇಕು. ಗುರು ಯಾರಂದ್ರೆ ಗೊತ್ತಾತಿ, ಗುರುವಿನ ಪಾದ ಅಂದ್ರೆ ಏನು ಗೊತ್ತಾತಿ. ಇದು ಗುರುವಿನ ವಾಕ್ಯ. ಇದು ಗುರುವಿನ ವಾಕ್ಯದಿಂದ ಪೀಡ ಪಿಚಾಚಿಗಳೆಲ್ಲ ಓಡ್ತಾವಂತ, ಶನಿಯಾಕೆ ಬರಂಗಿಲ್ಲಂತ. ಇದೇ ಗುರು ಮಂತ್ರಕ್ಕೆಲ್ಲ ಇಂಥ ಇಂಥ ಕಾಡಾಟ ಇಂಥ ಕಿರಿಕಿರಿ ಹೋಗಲ್ಲ ಅಮ್ಮಂಗಲ್ಲ, ಒಟ್ಟ ಗುರು ಮಂತ್ರಕ್ಕೆ ಎಲ್ಲ ಒಂಜೆ ಓಡ್ತಾವಂತ. ಏನದು ಗುರುಮಂತ್ರ? ಪ್ರತಿಯೊಬ್ಬರಿಗೆ ಬರ್ತೈತಿ ಇದು ಅಳವಡಿಸೋಣಕ್ಕೆ, ಎಲ್ಲಿಗೆ ಹೋಗೋದು ಬೇಕಾಗಿಲ್ಲ. ಯಾವುದು ಗುರುಮಂತ್ರ? ಅದಕ್ಕಲ್ಲೇ ನಾಲಿಗೆಗೆ ಗುರುಲಿಂಗ ಅಂದರು. ಆಡಿದ ಮಾತು ಇನ್ನೊಬ್ಬರಿಗೆ ದಾರಿದೀಪ ಆಗಿರ್ಬೇಕು, ಇದು ಗುರುಮಂತ್ರ. ಆ ಮಾತಿನೊಳಗೆ ಮೋಸ ಇರಬಾರ್ದು. ಆ ಆಡಿದ ಮಾತಿನೊಳಗೆ ನ್ಯಾಯ ನೀತಿ ಅಡಕಾಗಿರ್ಬೇಕು ನೋಡು, ಗರ್ವ ಇರಬಾರ್ದು ಅದ್ರೊಳಗೆ. ಏನೇ ಮಾತಾಡಲು ಅದು ನ್ಯಾಯಯುತಿಯಿಂದ ಇರ್ಬೇಕು ಅದು ನುಡಿ. ಆ ನುಡಿದಂತೆ ನಡಿ, ನಡೆದಂತೆ ನುಡಿ. ನೀನು ಆಡಿದ ಮಾತು ಹಿತವಾಗಿರ್ಬೇಕು, ಮಿತವಾಗಿರ್ಬೇಕು, ವಿನಯವಾಗಿರ್ಬೇಕು, ಅಷ್ಟೇ ಕಠೋರವಾಗಿರ್ಬೇಕು. ಅಲ್ಲ ಅದಕ್ಕೆ ಅಲ್ಲ ಅನ್ಬೇಕು, ಅಲ್ಲ ಹೌದದಕ್ಕೆ ಹೌದು ಅನ್ಬೇಕು. ಇದು ಗುರು ಮಂತ್ರ. ಮಂತ್ರ ಮೂಲೋ ಗುರುವಾಕ್ಯಂ, ಇದು ಗುರುವಾಕ್ಯ. ಅದಕ್ಕಲ್ಲಿ ಅಂದ್ರೆ ಅವ್ರು ಅಪ್ಪಣ್ಣವ್ರು ಒಂದು ಮಾತು ಹೇಳಿದ್ರು, ನುಡಿದರೆ ಗುರುವಾಗಿ ನುಡಿ, ನಡೆದರೆ ಪರವಾಗಿ ನಡಿ, ಕುಳಿತರೆ ಲಿಂಗವಾಗಿ ಕುಳಿತುಕೋ, ಇದ್ದರೆ ಜಂಗಮಾಗಿರು. ಈ ನಾಲ್ಕರ ಒಂದಿಗೆ ನರಿಯದವರು ಎಷ್ಟು ದಿವಸ ಬದುಕಿದರೆ ಏನು ಹೇಳ. ಬಸವಪ್ರಿಯ ಚನ್ನಬಸವಣ್ಣ. ವಿಶೇಷವಾಗಿ ನುಡಿದ್ರ ನೀನೇ ಗುರುವಾಗಿ ಬಿಡು ಅಂತ ಹೇಳ್ತಾರೆ ಅವರು. ಅದಕ್ಕಲ್ಲೇ ನಾಲಿಗೆಗೆ ಗುರುಲಿಂಗ ಅಂದರು. ಮಂತ್ರ ಮೂಲ ಗುರುವಾಕ್ಯಂ, ಮುಕ್ತಿ ಮೂಲ ಗುರುಕೃಪಃ ಅಥವಾ ಮೋಕ್ಷ ಮೂಲ ಗುರುಕೃಪಃ. ಹಿಂಗಂದ್ರೆ ಏನು? ಗುರುವಿನ ಕೃಪೆ ಯಾವಾಗಾತಿ ಅವಾಗ ಮೋಕ್ಷ ಅಂತ. ಗುರುವಿನ ಕೃಪಾ ಆಗ್ಬೇಕಾರಪ್ಪ ಅಂದ್ರ ಗುರುವಿನ ಕೃಪೆ ಬಡ್ಕೋಬೇಕಾತ ಬಡ್ಕನ ತಾತ ಹೆಂಗಿರ್ಬೇಕು ಜಗತ್ತಿನೊಳಗೆ ನೋಡ್ರಿ. ಕಿಂಕರತ್ವವಾಗಿ ಬದುಕೋದು ಏನೈತಿ ನೋಡು, ವಿನಯದಿಂದ ಬದುಕೋದು ಏನೈತಿ ನೋಡು, ನ್ಯಾಯದಿಂದ ಬದುಕೋದು ಏನೈತಿ ನೋಡು, ಅದು ಗುರುಕರುಣೆ. ಹಂಗಾರೆ ಜಗತ್ತೇ ನಿನಗೆ ಬಾಯಿಗೆ ಬಿಡ್ತೈತೆ ಅಂತ, ಮತ್ತೆ ಎಲ್ಲಿಗೆ ಹೋಗೋದು ಬೇಕಾಗಿಲ್ಲ. ಮುಕ್ತಿಗೆ ಗುರುಕೃಪಃ, ಮುಕ್ತಿ ಮೂಲ ಗುರುಕೃಪಃ.
ಅಂದ್ರೆ ನೀನು ಅದರಂತೆ ಜಗತ್ತಿನೊಳಗೆ ವಿಶೇಷವಾಗಿ ಇನ್ನೊಬ್ಬರಿಗೆ ನೋವು ಮಾಡ್ಲಾರ್ದಂಗೆ ಬದುಕೋದೇನೈತೆ ನೋಡು, ನಿನ್ನ ಹುಡುಕ್ಯಂತ ಬರ್ತೈತೆ ಅಂತ ಅವಾಗ ಜಗತ್ತು. ಮುಕ್ತಿಗೆ ಗುರುಕರುಣ, ಗುರು ಸೇವೆ. ಕೆಲವು ಹೇಳ್ತಿರ್ತಾರೆ, ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ ಬರಿದೆ ಸುಖ ಭೋಗವು ದೊರಕುವುದುಂಟೆ ಆತ್ಮ ಅಂತ. ಹರಪೂಜೆ ಮಾಡೋದು ಗೊತ್ತಿಲ್ಲ, ಹರಪೂಜೆ ಯಾರಿಗೆ ಮಾಡೋಕೆ ಬರ್ತೈತೆ ಅದು ಗುರು ಸೇವೆ ಸಿಗ್ತೈತೆ ಅಂತ ತಿಳ್ಕೊರು ಸಿಗಂಗಿಲ್ಲ. ಗುರು ಸೇವೆ ಯಾರಿಗೆ ಸಿಗ್ತೈತಿ ಅದು ವರಪುಣ್ಯ ಬರ್ತೈತೆ ಅಂತ ಅವಾಗ, ಅಲ್ಲೇ ತನಕ ಸಿಗಂಗಿಲ್ಲ. ಹರಪೂಜೆ ಅಂದ್ರೆ ಸಮಾನತೆ. ಮತ್ತು ಎಲ್ಲೇನು ಹೋಗಿ ಗುಡಿಗೆ ಗುಂಡಾರದಾಗ ಕಲ್ಲು ಮೂರ್ತಿಗೆ ಪೂಜೆ ಮಾಡೋದಲ್ಲ, ಸಮಾನತೆ ಗುಣ ನಿಂತಕ್ಕಂತಲ್ಲ ಅದು ಹರಪೂಜೆ. ಗುರು ಸೇವೆ ಅಂತಂದ್ರೆ ದೀನ ದಲಿತರಿಗೆ ಮತ್ತು ಕಣ್ಣು ಕೈ ಕಾಲು ಇಲ್ಲದವರಿಗೆ, ಅಕಸ್ಮಾತು ಏನೇ ಬಡವರ ಬಗ್ಗೆ ಏನೋ ನಿನ್ನ ಕೈಲಾದಷ್ಟು ಏನು ಶಕ್ತಿಯಿಂದ, ಹಣದಿಂದ ಆಗಿರ್ಬೋದು, ಮನಸ್ಸಿಂದ ಆಗಿರ್ಬೋದು, ಶರೀರದಿಂದ ಆಗಿರ್ಬೋದು, ಎಷ್ಟೇ ಮಾಡ್ತಕ್ಕಂಥ ಬದುಕೇನೈತೆ ಅದು ನಿಸ್ವಾರ್ಥದಿಂದ ಮಾಡೋದು, ಅದು ಗುರು ಸೇವೆ. ನೋಡಿ, ಮುಕ್ತಿ ಮೂಲ ಮೋಕ್ಷ ಮೂಲ ಗುರುಕೃಪಃ. ಗುರುವಿನ ಕೃಪಾ ಆಗ್ಬೇಕಾತಪ್ಪ ಅಂತಂದ್ರೆ, ಗುರುವಿನ ಕೃಪಾ ಆಗ್ಬೇಕಂದ್ರೆ ನಾನು ಹಂಗೆ ನಡಿಬೇಕು, ಜನರೊಳ ಎಲ್ಲರಿಗೆ ಎಲ್ಲರ ಮನುಷ್ಯನಾಗ ಇರಬೇಕು. ಅದರಂತೆ ವಿಶೇಷವಾಗಿ ನಾವು ನೀವೆಲ್ಲರೂ ಹೆಂಗೆ ಮಾಡ್ಬೇಕಂತಂದ್ರೆ ಇವು ನಾಲ್ಕು ಸಾಲುಗಳನ್ನು ಅರ್ಥಕೋಬೇಕು. ಮುಕ್ತಿ ಮೂಲ ಗುರುಕೃಪಃ. ನಾವು ಹೆಂಗೆಂಗೆ ನಡಿತೀವಿ ಹಂಗಂಗೆ ನಮ್ಮಿಂದ ಬರ್ತೈತಿ. ದುಷ್ಟಶಕ್ತಿ ಮಾಡಿದ ದುಷ್ಟಶಕ್ತಿಗೆ ನಾಗವಾಗಿ ವಹಿಸಿ ಅಜ್ಞಾನದಿಂದ ನಾವು ಬದುಕಿದ್ರೆ ನಮ್ಮ ಶಿಕ್ಷೆ ಅನುಭವಿಸ್ಬೇಕಾಗ್ತೈತಿ. ಸಂಘದಲ್ಲಿ ಎರಡು ಉಂಟು, ಒಂದು ಹಿಡಿ ಒಂದು ಬಿಡು ಅಂತ ಹೇಳ್ತಾರೆ. ಅದರಲ್ಲಿ ವಿಶೇಷ ಸಂಘ ಮಾಡಿದ್ದಾದ್ರೆ ಒಳ್ಳೆಯವ್ರ ಜೊತೆ ನಾವು ಕಟ್ಟಿದ್ದಾದ್ನಪ್ಪ ಅಂತಂದ್ರೆ ಜನರು ಹುಡ್ಕ್ಯಂತ ಬರ್ತಾರೆ. ಅದಕ್ಕೆಲ್ಲ ಮನುಷ್ಯ ಯಾರು ಹೆಂಗದೇನಂತ ನೋಡೋಕೆ ಅವ್ರು ಯಾರ ಸಂಘದಾಗ ಅದೇನಂತ ಕೇಳ್ತಾರೆ ಮೊದಲು. ಅವಾಗ ಇಂಥಾರಂತ ಅಂತ ಒಳ್ಳೆ ಮಾತು ಬಂದಾಗ ಜಗತ್ತಿಗೆ ನೀನು ಒಳ್ಳೇದಾಗ್ತದೆ, ಅದು ಮೋಕ್ಷ ಸಿಗ್ತೈತೆ. ಎಲ್ಲರೂ ಅರಸ್ತಾರಲ್ಲ, ಅದು ಹಸ್ತ, ಅದು ಕೃಪೆ, ಗುರುವಿನ ಕೃಪೆ ಮೋಕ್ಷಕ್ಕೆ ಕಾರಣ. ಮತ್ತು ಲಾಸ್ಟಿಗೆ ಹೇಳ್ತಾರೆ ತಸ್ಮೈ ಶ್ರೀ ಗುರುವೇ ನಮಃ. ಧ್ಯಾನ ಮೂಲೋ ಗುರುಮೂರ್ತಿ, ಪೂಜ್ಯ ಮೂಲೋ ಗುರುಪಾದ, ಮಂತ್ರ ಮೂಲೋ ಗುರುವಾಕ್ಯಂ, ಮೋಕ್ಷ ಮೂಲೋ ಗುರುಕೃಪಃ, ತಸ್ಮೈ ಶ್ರೀ ಗುರುವೇ ನಮಃ. ತತ್ಮಂ ತತ್ಮಂ ತತ್ವ ಅಂದ್ರೆ ಹಸಿ, ತತ್ವ ಅಂದ್ರೆ ನಾನು, ಅಸಿ ಅಂದ್ರೆ ಶಿವ. ತತ್ವಂ ಅಸಿ, ತತ್ವಂ ಅಂದ್ರೆ ನಾನು, ಅಸಿ ಅಂದ್ರೆ ಶಿವ. ಎರಡು ಕಲ್ತದ್ದೇ ಮೋಕ್ಷ. ಅದು ಎರಡು ಕಲ್ತದ್ದೇ ಅದು ಗುರು. ತಸ್ಮೈ ಶ್ರೀ ಗುರುವೇ ನಮಃ. ಅಂದ್ರೆ ಎರಡನ್ನ ಆದತ ನೀನು ಗುರು ತಕಷ್ಟು ಶಕ್ತಿ ಐತೆ ಅಂತ. ಈಗ ತತ್ವ ಅಂತಕ್ಕಂಥ ನಾನು, ಅಸಿ ಅಂತಕ್ಕಂಥ ಪರಮಾತ್ಮಕ್ಕೆ ಸೇರಿಸಿ ಎರಡು ಒಂದಾಗಿ ಜಗತ್ತು ಬೆಳಗದೇನೈತಲ್ಲ ಅದು ಗುರುವಿನ ಶಕ್ತಿ ಅಂತ. ಇದನ್ನೆಲ್ಲ ಗುರು ತೋರಿಸ್ಕೊಡ್ತಾನೆ. ಅದಕ್ಕೆ ಒಂದು ಮಾತು ಜೇಡು ದಾಸಮಯ್ಯನವ್ರು ಒಂದು ಮಾತು ಹೇಳ್ತಾರೆ, ಅದನ್ನು ಅರ್ಥ ಮಾಡ್ಕೋಬೇಕು ನಾವು. ಏನು ಹೇಳ್ತಾರೆ? ಉರಿಯ ಕೆಂಡದ ಮೇಲೆ ತೃಣವ ತಂದಿರಿಸಿದೊಡೆ ಆ ತೃಣವ ಕೆಂಡವ ನುಂಗಿದಂತೆ, ತನುವೆಂಬ ತೃಣವ ಗುರುವಿನ ಚರಣದ ಮೇಲೆ ತಂದಿರಿಸಿದೊಡೆ ಆತನ ಸರ್ವಾಂಗವೆಲ್ಲ ಲಿಂಗ ಕಾರಣ ರಾಮನಾಥ ಅಂತ. ಅಂದ್ರೆ ಉರಿವೆ ಕೆಂಡ ಅಂದ್ರೆ ಅದು ಕಣಿ ಒಂದು ತುಣುಕು ಕಟ್ಟಿಗೆ ತಂದು ಅದ್ರಕ್ಕೆ ಹಾಕಿದ್ರೆ ಅದು ತನ್ನಂಗೆ ಮಾಡ್ಕೊಂತೈತಿ. ಮತ್ತು ಗುರು ಚರಣದ ಮೇಲೆ ತನು ಎಂಬ ತೃಣವನ್ನು ಇರಿಸಿದ ಮೇಲೆ ಆತನ ಸರ್ವಾಂಗೆಲ್ಲ ಲಿಂಗಾತಿ ಅಂತ. ಆ ಮಾತು ಹುಸಿ ಆಗಬಾರ್ದು, ಅದರಂತೆ ನಾವು ನಡೆದಿರ್ಬೇಕು. ಹೆಂಗಂತಂದ್ರೆ ಗುರು ಚರಣದ ಮೇಲೆ ಅಂತಂದ್ರಲ್ಲ, ಗುರು ಆಚರಣೆಯ ಮೇಲೆ ಆ ತನುವನ್ನ ಹಾಕ್ಬೇಕಂತ. ಹಂಗೆ ಗುರುವಿನ ಪಾದ ಮೇಲೆ ಎಲ್ಲರೂ ಬಂದು ಬಂದು ತನು ಹಾಕ್ಬಿಟ್ರಪ್ಪ ಅಂದ್ರೆ ಮೋಕ್ಷ ಸಿಗಂಗಿದ್ರೆ ಜಗತ್ತಿನೊಳಗೆ ಭವಬಾರಿಗಳೇ ಇರ್ತದಿಲ್ಲ ಯಾರ. ಗುರುವಿನ ಚರಣ ಅಂದ್ರೆ ಯಾವುದು? ಗುರುವಿನ ಚರಣ ಅಂದ್ರೆ ಗುರು ಆಚರಣೆ. ಗುರು ಆಚರಣೆಯ ಮೇಲೆ ನಿನ್ನ ತನು ಒಂದು ಇರಿಸಿಬಿಟ್ರೆ ಸರ್ವ ಹಂಗೆಲ್ಲ ಲಿಂಗ ಆಗಿಬಿಡುತ್ತಂತೆ ಆ ಭಕ್ತನದು. ಗುರು ಆಚರಣೆ ಯಾವುದಂತಂದ್ರೆ ಇಲ್ಲಿ ತನಕ ಹೇಳಿದೆ ನೋಡು, 4 ಸಾಲದೆ ಅಲ್ಲ ಗುರುವಿನ ಮಾತು ಶ್ಲೋಕ ಏನೈತಲ್ಲ ಅದರಂತೆ ತನು ಬಂದಾಗ, ಅದರಲ್ಲಿ ತನು ಬಿದ್ದಾಗ ಅದು ಸರ್ವಾಂಗವೆಲ್ಲ ಲಿಂಗಾತಿ ಅಂತ. ಇದರಂತೆ ಎಲ್ಲ ಶರಣರು, ದಾಸರು, ಒಳ್ಳೊಳ್ಳೆ ಮಹಾತ್ಮರು ಆಗಿದ್ದು ಇದರಿಂದ ಇಂಥ ಗುರುನ ಪಡ್ತಾರೆ. ಅಂಥ ಗುರುವಿನ ಸಂಘದಿಂದ ಅಂಥ ಗುರುವಿನ ಸೇವೆ ಮಾಡಿ ನಾವು ನೀವು ಎಲ್ಲರೂ ಪುನೀತರಾಗಮ ಅಂತ ಹೇಳುತ್ತಾ ಈ ಕಾರ್ಯಕ್ರಮ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮ ಇಲ್ಲಿ ಮುಗಿಸೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.